Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವತ್ತು ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಆಲ್ಮೋಸ್ಟ್ ಇವಾಗ ಒನ್ ವೀಕಲ್ಲಿ ವಿಡಿಯೋಸ್ ಹಾಕಬೇಕಾಗಿತ್ತು, ಬಟ್ ಲೇಟ್ ಆಯಿತು ಸ್ನೇಹಿತರೆ, ಸಾರಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಈ ಗೆಳತಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ತಮ್ಮ ಒಂದು ಸಪೋರ್ಟ್ ಸದಾ ಇರಲಿ. ಓಕೆ, ಇವತ್ತಿನ ವಿಡಿಯೋ ಫೇಸ್ಬುಕ್ಕಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ, ನನ್ನ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಅವರು ಕೂಡ ಎಲ್ಲ ನಾನು ಫಾಲೋ ಮಾಡಿ.
ಒಂದು.
ಇದೇ ರೀತಿ ತಮ್ಮ ಒಂದು ಸಪೋರ್ಟು ಸದಾ ನನಗೆ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ಒಂದು ಸಪೋರ್ಟ್ ಇಲ್ಲದೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನಾ ಮಾಡ್ತಕ್ಕಂಥ ವಿಡಿಯೋಗಳಾಗಿರ್ಬೋದು ಮುಂದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ವರ್ಷ ತಾವೆಲ್ಲ ಸಪೋರ್ಟ್ ಮಾಡ್ಕೊಂಡು ಬಂದಿರೋದಕ್ಕೆ ಕಾರಣ ನಾನು ಏನು ವಿಡಿಯೋ ಮಾಡಬೇಕು, ಹೊಸದೊಂದು ಏನಾದರೂ ಹೇಳಬೇಕು ತಮ್ಮ ಜೊತೆ ಅಂತ ಶೇರ್ ಮಾಡಬೇಕು ಅಂತ ಅನಿಸೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಆದಷ್ಟು ನಾನು ಪ್ರತಿಯೊಂದು ವ್ಲಾಗ್ ಅಂದ ತಕ್ಷಣ ನಾನು ಡೈಲಿ ವ್ಲಾಗ್ ಅಂತೂ ಹಾಕೋದಿಲ್ಲ, ಬಟ್ ಒಂದು ಒಳ್ಳೆಯ ರೀತಿ ಅಡುಗೆ ಆಗಿರ್ಬೋದು ಅಥವಾ ಕಿಚನ್ ಟಿಪ್ಸ್ ಆಗಿರ್ಬೋದು ಅಥವಾ ಏನಾದರೂ ನಮ್ಮ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಈ ಥರದ್ದು ಎಲ್ಲ ರೀತಿ ವಿಡಿಯೋಗಳನ್ನ ನಾನಿವಾಗ ಮಾಡ್ತಾನೆ ಬಂದಿದ್ದೀನಿ. ಅದೇ ರೀತಿ ತಾವೆಲ್ಲ ಸಪೋರ್ಟ್ ಮಾಡ್ತಾನೆ ಇದ್ದೀರಿ. ಇನ್ನೂ ಕೂಡ ಹೆಚ್ಚೆಚ್ಚಾಗಿ ತಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ ಸ್ನೇಹಿತರೆ. ಈಗಿಂದ ಒಂದು ಈ ಒಂದು ಸೀಸನ್ ಏನು ಚೇಂಜ್ ಆಗುತ್ತಲ್ವ ಸ್ನೇಹಿತರೆ, ಇವಾಗ ಆಲ್ರೆಡಿ ಮಳೆಗಾಲ ಬಂದು ಮೂಡುಗಾಳಿ ಸ್ಟಾರ್ಟ್ ಆಗಿದೆ, ಇನ್ನು ಬಿಸಿಲು ಜಾಸ್ತಿ. ಈ ಒಂದು ಸೀಸನ್ಗೆ ತೆಲೆಯಲ್ಲಿ ಹೇನು ಅಂತ ಆಗ್ತಾವೆ ಆಲ್ಮೋಸ್ಟ್ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಹಾಗೂ ಸ್ಕೂಲಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ. ಯಾಕಂದರೆ ಅಷ್ಟೊಂದು ತಿಳುವಳಿಕೆ ಇರುವುದಿಲ್ಲ. ಹಾಗಾಗಿ ಹಾಸ್ಟೆಲಲ್ಲೇ ಇರ್ತಕ್ಕಂಥ ಮಕ್ಕಳಿಗೆ ಏನಾಗುತ್ತೆ, ಫ್ರೆಂಡ್ಸ್ ಎಲ್ಲ ಸೇರಿ ಕೊಡೋದು, ಬೆಡ್ ಬೆಡ್ಶೀಟ್ ಅಥವಾ ಕ್ಲೀನಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಅಂಥ ಒಂದು ಮಕ್ಕಳಿಗೆ ತಲೆಯಲ್ಲಿ ಹೇನಂತ ಆಗ್ತಾವಲ್ವ ಸ್ನೇಹಿತರೆ. ಆ ರೀತಿ ಹೇನಾಗೋದ್ರಿಂದ ತುಂಬಾ ಒಂಥರ ಇರಿಟೇಷನ್ ಆಗುತ್ತೆ, ಅವ್ರಿಗೆ ಓದೋದಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ತಲೆಯಲ್ಲಿ ಯಾವುದೇ ರೀತಿ ಕಿರಿಕಿರಿ ಅಂತ ಇದ್ದಾಗ ನಮ್ಮ ಒಂದು ಮನಸ್ಸಿಗೆ ಶಾಂತಿ ಅಂತ ಇರೋದಿಲ್ಲ. ನಾವು ಯಾರೇ ಏನೇ ಹೇಳಿದರು, ಟೀಚರ್ಸ್ ಏನೇ ಹೇಳಿದರು, ಮನೆಯಲ್ಲಿ ಯಾರೇ ಏನೇ ಹೇಳಿದರು ಒಂಥರ ಕಿರಿಕಿರಿ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ. ಈ ಹೇನು ಮಕ್ಕಳ ತಲೆಯಲ್ಲಿ ಬೀಳೋದ್ರಿಂದ ಆಲ್ಮೋಸ್ಟ್ ಹೆಚ್ಚು ಟೆನ್ಷನ್ ತೊಗೊಳ್ಳೋದು ಅಂದರೆ ಮನೆಯಲ್ಲಿರ್ತಕ್ಕಂಥ ಅವಳ ಒಂದು ತಾಯಿ ಅಲ್ವಾ. ಮಕ್ಕಳಿಗೆ ತಲೆಯಲ್ಲಿ ಏನಾದರೂ ಏನು ಬಿತ್ತು ಅಂದರೆ ಎಲ್ಲರಿಗಿಂತ ಹೆಚ್ಚಾಗಿ ಟೆನ್ಷನ್ ತೊಗೊಳ್ಳೋದು ಆ ಒಂದು ತಾಯಿ ಹೃದಯ. ಹಾಗಾಗಿ ಆ ಒಂದು ತಾಯಿ ಹೃದಯಕ್ಕೆ ನಾನು ಒಂದು ಒಳ್ಳೆ ಮೆಡಿಸಿನ್ ತೊಗೊಂಡು ಬಂದಿದ್ದೀನಿ.
ಎಷ್ಟೇ ಏನಿದ್ರು ತಲೆ ತುಂಬ ಅದರದೊಂದು ತತ್ತೆ ಅಂತ ಸೀರಂತ ಏನು ಹೇಳ್ತೀವಿ ನೋಡಿ, ಸಣ್ಣ ಸಣ್ಣ ಮರಿ ಇರ್ತಾವೆ, ತತ್ತೆ ಕೂಡ ಹಾಕಿರ್ತಾವೆ ಅವು. ಅವು ನೀವು ಎಷ್ಟೇ ವಾಶ್ ಮಾಡಿಕೊಂಡ್ರು ಕೂಡ ಹೋಗೋದೇ ಇಲ್ಲ. ಇವಾಗ ನೀವು ಮೆಡಿಕರು ಅಥವಾ ನೈಸಿಲ್ಲು ಈ ಥರದ್ದನ್ನೆಲ್ಲ ಯೂಸ್ ಮಾಡ್ಬೋದು, ಅದಕ್ಕೂ ಕೂಡ ಹೋಗ್ತಾವು. ಬಟ್ ಅದಕ್ಕೆ ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮತ್ತೆ ವಾರದಲ್ಲಿ ಒಂದು ಸಲ ಅಥವಾ ವಾರದಲ್ಲಿ ಎರಡು ಸಲ ಅಂತ ಅದನ್ನು ಹಾಕೋಬೇಕು. ಬಟ್ ಅದು ಹಾಕೊಳ್ಳೋದ್ರಿಂದ ಕಣ್ಣಿಗೆ ಕೂಡ ಒಂದು ಸ್ವಲ್ಪ ಎಫೆಕ್ಟ್ ಆಗೋದೊಂದು ಚಾನ್ಸಸ್ ಇರುತ್ತಲ್ವ. ಯಾಕಂದರೆ ಹಾಗಾಗಿ ನಾವು ಅದನ್ನು ಈಸಿ ಒಳ್ಳೆಯ ರೀತಿಯಾಗಿ ನಾವು ಒಂದೇ ದಿನದಲ್ಲಿ ಒಂದೇ ರಾತ್ರಿಯಲ್ಲಿ ಈ ನಾ ಹೇಳ್ತಕ್ಕಂಥ ಒಂದು ಒಂದು ಚಿಕ್ಕ ಐಡಿಯಾನ ತಾವು ಖಂಡಿತವಾಗಿ ಪಾಲಿಸಿದರೆ ಒಂದೇ ಒಂದು ರಾತ್ರಿ ತಾವು ಹಚ್ಕೊಂಡು ಬೆಳಗ್ಗೆ ಹೆಡ್ ಬಾತ್ ಮಾಡೋದ್ರಿಂದ ಎಷ್ಟೇ ತಲೆಯಲ್ಲಿ ಏನಿದ್ರು ಎಷ್ಟೇ ತಲೆಯಲ್ಲಿ ಸೀರಿದ್ರು ಕೂಡ ಖಂಡಿತವಾಗಿ ಸ್ನೇಹಿತರೆ ಎಲ್ಲ ವಾಶ್ ಆಗಿಬಿಡುತ್ತೆ, ಒಂದೂ ಆಗೋದಿಲ್ಲ. ಈ ರೀತಿ ನೀವು ಅಟ್ಲೀಸ್ಟ್ ಇದನ್ನು ತಿಂಗಳಿಗೆ ಒಂದು ಎರಡರಿಂದ ಮೂರು ಸಲ ನೀವು ಯಾರ ತಲೆಯಲ್ಲಿ ಏನಿರುತ್ತಲ್ವ ಅವರು ಈ ಒಂದು ನಾ ಹೇಳ್ತಕ್ಕಂಥ ಒಂದು ಮೆಡಿಸಿನನ್ನು ನೀವು ಮನೆಯಲ್ಲೇ ಇದನ್ನು ಮಾಡೋದ್ರಿಂದ ಇದಕ್ಕೆ ಯಾವುದೇ ರೀತಿ ಖರ್ಚಿಲ್ಲ, ಯಾವುದೇ ರೀತಿ ಶ್ರಮ ಇಲ್ಲ. ಓಹ್, ಇಷ್ಟೇನಾ, ತುಂಬ ಸಿಂಪಲ್ ಅಲ್ವಾ ಅಂತ ಅನಿಸ್ಬಿಡುತ್ತಲ್ವ. ಹಾಗೆ ತುಂಬ ಸಿಂಪಲ್ಲು, ಹಾಗೆ ಒಳ್ಳೆಯ ರೀತಿ ಇದು ತಲೆಗೆ, ಕಣ್ಣಿಗೆ, ಮಕ್ಕಳಿಗೆ ಕೂಡ ಯಾವುದೇ ರೀತಿ ನಮ್ಮ ಒಂದು ಕೂದಲಿಗೂ ಕೂಡ ಯಾವುದೇ ರೀತಿ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ನೀವು ಇದನ್ನು ಮಾಡೋದರಿಂದ ನಿಮ್ಮ ತಲೆಯಲ್ಲಿರ್ತಕ್ಕಂಥ ಸಣ್ಣ ಮಕ್ಕಳಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಒಂದು ಹೇನಿನ ಒಂದು ಮುಕ್ತಾಯನ ಪಡಿಬೋದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವ ರೀತಿ ಅದಕ್ಕೆ ಏನು ಟ್ರಿಕ್ ನಾನು ಬಳಸ್ಬೋದು ಅಂತ ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮನೆ ಮದ್ದು ಅಂತಲೇ ಹೇಳ್ಬೋದು. ಹಾಗಾದರೆ ಸರಿ, ಅದಕ್ಕೆ ನಾ ಏನೇನು ಬೇಕು ಏನೇನು ಅಂತ ನೋಡ್ಕೊಂಡು ಬರೋಣ.
ನೋಡಿ, ಮೊದಲನೇದಾಗಿ ನಾನು ಕರ್ಪೂರನ ತೊಗೊಂಡಿದ್ದೀನಿ. ಪಚ್ಚ ಕರ್ಪೂರ ಅಂತ ಹೇಳ್ಬೋದು, ಅಥವಾ ನಾವು ದೇವರಿಗೆ ದಿನ ಕರ್ಪೂರ ಬೆಳಗಿಸ್ತೀವಲ್ವ, ಈ ರೀತಿಯಾಗಿ ಕರ್ಪೂರನ ಮನೆಯಲ್ಲಿ ಇರುತ್ತಲ್ವ. ನಿಮ್ಮ ತಲೆಯಲ್ಲಿ ಕೂದಲ ಪ್ರಮಾಣ ನೋಡಿಕೊಂಡು, ಹಾಗೆ ಹೇನುಗಳು ಜಾಸ್ತಿ ಇದ್ದಾವೆ, ತತ್ತೆ ಕೂಡ ಜಾಸ್ತಿ ಇದೆ ಅಂತ ಅನಿಸಿದರೆ ಈ ಥರದ ಕರ್ಪೂರನ ತೊಗೊಂಡು ನೋಡಿ, ನಾನಿಲ್ಲಿ ಆರಿಂದ ಏಳು ಕರ್ಪೂರ ಅಷ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದೊಂದು ಫ್ರೆಶ್ ಘಮ ಘಮ ಅಂತ ಒಂದು ಕರ್ಪೂರ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಹೇನಿಗೆ ಈ ಥರದ ಒಂದು ಕರ್ಪೂರ ಸ್ಮೆಲ್ ಅಂದರೆ ಆಗಿ ಬರೋದಿಲ್ಲ, ಅದಕ್ಕೆ ತುಂಬ ಇರಿಟೇಷನ್ ಆಗುತ್ತೆ. ಹಾಗಾಗಿ ಅದು ತಲೆಯಲ್ಲಿ ಎಷ್ಟೇ ಏನಿದ್ರೂ ಕೂಡ ಅದು ಪಟ್ ಅಂತ ನೆಕ್ಸ್ಟ್ ಡೇಗೆ ಅದು ಜೀವಂತವಾಗಿ ಇರೋದಿಲ್ಲ. ಹಾಗಾಗಿ ಈ ಕರ್ಪೂರಗಳನ್ನು ಚೆನ್ನಾಗಿ ಒಂದು ಪೇಪರಲ್ಲಿ ಕುಟ್ಟಿ ಅಥವಾ ಒಂದು ಏನಾದರೂ ಒಂದು ಪೌಡರ್ನ ಮಾಡಿಕೊಂಡು ಕೈಯಿಂದಾದರೂ ಮಾಡ್ಕೋಬೋದು. ಈ ರೀತಿಯಾಗಿ ಎಷ್ಟು ನಿಮ್ಮ ತಲೆಯಲ್ಲಿ ಕೂದಲನುಗುಣವಾಗಿ ಕರ್ಪೂರಗಳನ್ನು ಬಳಸ್ಬೋದು. ನಾನಿಲ್ಲಿ ಒಂದು ಇವಾಗ ನಿಮ್ಮ ವಿಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ. ಒಂದು ಆರರಿಂದ ಏಳಷ್ಟು ಕರ್ಪೂರನ ತೊಗೊಂಡು ಸಣ್ಣದಾಗಿ ಪೌಡರ್ನ ಜಜ್ಜಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಇವಾಗ ಮೇನಾಗಿ ಲಿಂಬೆಹಣ್ಣು ಬೇಕಾಗುತ್ತೆ. ಬಟ್ ಬರೀ ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಸೇರಿಸಿ ಕೂಡ ಹಚ್ಕೋಬೋದು. ಬಟ್ ಲಿಂಬೆಹಣ್ಣು ಹಾಕೋದ್ರಿಂದ ಇಮಿಡಿಯೇಟಾಗಿ ಕೆಲಸನ ಸ್ಟಾರ್ಟ್ ಮಾಡುತ್ತೆ ಸ್ನೇಹಿತರೆ. ಈ ಕರ್ಪೂರ ಜೊತೆ ಲಿಂಬೆಹಣ್ಣು ಸೇರಿಸೋದ್ರಿಂದ ಈ ಒಂದು ಸ್ಮೆಲ್ ಏನು ಬರುತ್ತಲ್ವ, ತುಂಬ ಡಿಫ್ರೆಂಟ್ ಆಗಿಬಿಡುತ್ತೆ. ಸ್ಟ್ರಾಂಗಾಗಿ ಕೂಡ ಸ್ಮೆಲ್ ಆಲ್ರೆಡಿ ನಾವು ಕಲಿಸ್ತಿದ್ದಂಗೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾನಿಲ್ಲಿ ಅರ್ಧ ಲಿಂಬೆಹಣ್ಣು ತೊಗೊಂಡಿದ್ದೆ, ಬಟ್ ಅರ್ಧ ಲಿಂಬೆಹಣ್ಣು ಪೂರ ಹಾಕೋತಾ ಇಲ್ಲ, ಅರ್ಧ ಸ್ಪೂನಷ್ಟು, ಅಂದರೆ ಒಂದು ನಾಲ್ಕೈದು ಹನಿಯಷ್ಟು ಆಗಿರ್ಬೋದು. ನಾನಿಲ್ಲಿ ಲಿಂಬೆಹಣ್ಣು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಅದಕ್ಕೆ ಒಂದು ಸ್ವಲ್ಪ ಪ್ಯೂವರಾಗಿ ಮನೆಯಲ್ಲಿ ನೀವು ತಲೆಗೆ ಯಾವುದು ಕೊಬ್ಬರಿ ಎಣ್ಣೆ ಬಳಸ್ತೀರಲ್ವ, ಆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು. ನಾನಿಲ್ಲಿ ನಾರಿಯಲ್ ತೈಲನ ಯೂಸ್ ಮಾಡ್ತಾಯಿದ್ದೀನಿ. ಪ್ಯೂವರಾಗಿ ಹೇರ್ ಆಯಿಲ್ ಇರದೆ ಅಲ್ವಲ್ಲ ಸ್ನೇಹಿತರೆ ಇದು. ಹಾಗಾಗಿ ಇದನ್ನು ಕೂಡ ಅಷ್ಟೇ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ಗಡಿಬಿಡಿ ಮಾಡ್ಕೋಬೇಡಿ. ಕರ್ಪೂರ ಏನು ಇರುತ್ತಲ್ವ, ನಮ್ಮ ಒಂದು ಲಿಂಬೆಹಣ್ಣು ಮತ್ತು ಎಣ್ಣೆ ಜೊತೆ ಅದು ಸರಿಯಾಗಿ ಮಿಕ್ಸ್ ಆಗಬೇಕು ಸ್ನೇಹಿತರೆ. ಎಷ್ಟು ಸಾಧ್ಯನೋ ಅಷ್ಟು ಪೂರ ಮಿಕ್ಸ್ ಆದಾಗ ಒಂದು ಆಯಿಲ್ ನಿಮ್ಗೆ ರೆಡಿ ಆದಂಗೆ ಒಂದು ಕ್ರೀಮ್ ಥರ ರೆಡಿ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ವ. ಇವಾಗ ಇದನ್ನು ನಿಮ್ಮ ತಲೆಯಲ್ಲಿ ಭಾಗ ಭಾಗ ಮಾಡಿ ಸೀಳು ಸೀಳು ಮಾಡಿ ಎಲ್ಲೆಲ್ಲಿ ಹೇನಿನ ಅಂಶ, ಎಲ್ಲೆಲ್ಲಿ ಸೀರಿನ ಅಂಶ ಜಾಸ್ತಿ ಇರುತ್ತಲ್ವ ಅಲ್ಲೆಲ್ಲ ಚೆನ್ನಾಗಿ ಹಚ್ಕೊಂಡು ರಾತ್ರಿ ಪೂರ ಬಿಟ್ಟು ಬೆಳಗ್ಗೆ ಇದನ್ನು ಹೆಡ್ ಬಾತ್ ಮಾಡ್ಕೋಬೇಕು ಸ್ನೇಹಿತರೆ.
ನೋಡ್ಕೊಂಡು ಬಂದಿರಲ್ಲ ಸ್ನೇಹಿತರೆ, ತುಂಬಾ ತುಂಬ ಅಂದರೆ ತುಂಬಾ ಸಿಂಪಲ್ಲು. ಆಲ್ಮೋಸ್ಟ್ ಮನೆಯಲ್ಲಿ ಕರ್ಪೂರ ದೇವರಿಗಂತ ತೊಗೊಂಡು ಬಂದಿರ್ತೀವಿ. ಕರ್ಪೂರನ ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಹಾಗೆ ಲಿಂಬೆಹಣ್ಣನ್ನು ಬಳಸೋದ್ರಿಂದ ಕೂಡ ಕೂದಲಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇನ್ನು ತಲೆಯಲ್ಲಿರ್ತಕ್ಕಂಥ ಹೊಯ್ ಹೊಟ್ಟು ಅಂತ ಏನು ಹೇಳ್ತೀವಲ್ವ, ಅದು ಹೊಟ್ಟು ಕೂಡ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ಒಂದು ಆ ಕರ್ಪೂರ ಜೊತೆಗೆ ಲಿಂಬೆ ಹಣ್ಣನ್ನು ಬಳಸಿ ಕೊಬ್ಬರಿ ಎಣ್ಣೆನ ಯಾವುದೇ ಒಂದು ಮನೆಯಲ್ಲಿರ್ತಕ್ಕಂಥ ಒಂದು ಫ್ರೆಶ್ ಕೊಬ್ಬರಿ ಎಣ್ಣೆನ ನೀವು ಮಿಕ್ಸ್ ಮಾಡಿ, ಸರಿಯಾಗಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚಿದರೆ ತಲೆಯಲ್ಲಿರ್ತಕ್ಕಂಥ ಹೇನೆಲ್ಲ ಇಮಿಡಿಯೇಟಾಗಿ ಒದ್ದಾಡಿ ಒದ್ದಾಡಿ ತಲೆ ಉರಿ ಸತ್ತೋಗ್ಬಿಡ್ತಾವೆ ಸ್ನೇಹಿತರೆ. ಒಂದು ಸ್ವಲ್ಪ ಮಕ್ಕಳಿಗೆ ತಲೆ ಕೆರೆದು ಕೆರೆದು ಅಲ್ಲಿ ಇಲ್ಲಿ ಗುಳ್ಳೆಯಾಗಿ ಸ್ವಲ್ಪ ಗಾಯಗಳಾಗಿರುತ್ತೆ, ರಕ್ತ ಬಂದಂಗೆ ಆಗಿರುತ್ತೆ. ಅವಾಗ ಮಕ್ಳು ಅಂತಾರೆ, ಮಮ್ಮಿ ಉರಿ ಉರಿದಂಗೆ ಸ್ವಲ್ಪ ಉರಿ ಉರಿ ಅಂತಿರ್ತಾರೆ. ಬಟ್ ಅದರಿಂದ ಯಾವುದು ಮಕ್ಕಳಿಗೆ ತಲೆಗೆ ಅಥವಾ ಕಣ್ಣಿಗಾಗಿರ್ಬೋದು, ಕೂದಲಿಗಾಗಿರ್ಬೋದು, ಮೆದುಳಿಗೆ ಆಗಿರ್ಬೋದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತವಾಗಿ ಇದನ್ನು ಮನೆಯಲ್ಲೊಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ನಿಜವಾಗ್ಲೂ ಒಂದು ಬೆಸ್ಟ್ ರಿಸಲ್ಟ್ ಆಗುತ್ತೆ, ಅಮೇಝಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು ಇದು. ಎಷ್ಟು ಇರ್ತಾವಲ್ವ ಏನು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ನೀವು ಬಾಚುಂಕಿಯಿಂದ ನಿಮ್ಮ ಮಕ್ಕಳ ತಲೆನ ಬಾಚಿ ಎಲ್ಲ ಏನು ಸತ್ತು ಹೋಗ್ಬಿಟ್ಟಿರ್ತಾವೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಒಳ್ಳೆಯ ಶಾಂಪು ಹಾಕ್ಕೊಂಡು ತಲೆನ ವಾಶ್ ಮಾಡ್ಕೊಳ್ಳಿ. ಈ ರೀತಿ ನೀವು ತಿಂಗಳಲ್ಲಿ ಒಂದು ಮೂರು ಸಲ ಮಾಡೋದ್ರಿಂದ ಸಂಪೂರ್ಣವಾಗಿ ತಲೆಯಲ್ಲಿರ್ತಕ್ಕಂಥ ಒಂದು ತತ್ತೆ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಅವ್ರು ಅಕಸ್ಮಾತ್ ಕಂಟಿನ್ಯೂ ಆಗಿ ಇಟ್ಕೊಂಡ್ಬಿಡಬೇಕು, ಇನ್ನು ಸ್ಕೂಲಲ್ಲಿ ಎಷ್ಟೋ ಜನರಿಗೆ ಇರ್ತಾ, ಒಬ್ಬರಿಂದ ಒಬ್ರಿಗೆ ಇದು ಬರ್ತಾ ಇರ್ತಾ ಅನ್ನೋದಿದ್ರೆ ನೀವು ಬಳಸ್ತಕ್ಕಂಥ ಒಂದು ಹೇರ್ ಆಯಿಲ್ ಏನಿರುತ್ತಲ್ವ ಅದರಲ್ಲಿ ಕೆಲವೊಂದಿಷ್ಟು ಕರ್ಪೂರದ ಪೌಡರ್ನ ಮಿಕ್ಸ್ ಮಾಡಿ ನೀವು ಹಾಕ್ಕೊಂಡ್ಬಿಟ್ರೆ ಮನೆ ಮಂದಿ ಮಂದಿ ಎಲ್ಲ ಇದನ್ನು ಯೂಸ್ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ಕರ್ಪೂರದ ಸ್ಮೆಲ್ ತಲೆ ಕೂದಲಕ್ಕೂ ಕೂಡ ಒಳ್ಳೆಯದು, ಆರೋಗ್ಯಕರವಾಗೇ ಇರುತ್ತೆ, ಕೂದಲು ಬೆಳವಣಿಗೆ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಖಂಡಿತವಾಗಲೂ ಈ ಒಂದು ಸಿಂಪಲ್ ಟ್ರಿಕ್ ತಮಗೆಲ್ಲರಿಗೆ ಯೂಸ್ ಆಗುತ್ತೆ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ತಮ್ಮ ಒಂದು ಸಪೋರ್ಟ್ ಸದಾ ಈ ಗೆಳತಿಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಹಾಗಾದರೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ಈ ಥರದ ಒಂದು ಹೊಸದೊಂದು ವಿಡಿಯೋಗಳನ್ನ ತೊಗೊಂಡು ಬರೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ತಮ್ಮ ಗೆಳತಿ ರಾಜೇಶ್ವರಿ. ಹಾಗೆ ಸ್ನೇಹಿತರೆ, ಒಂದಿನ ಯಾವತ್ತಾದರೂ ನಿಮ್ಮ ಒಂದು ಕ್ವಶನ್ಗಳಿಗೆ ನನ್ನ ಒಂದು ಆನ್ಸರ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಕ್ಯೂ ಆ್ಯಂಡ್ ಎ ಅಂತಂದು, ಅಂದರೆ ಕ್ವಶನಿಗೆ ಆನ್ಸರ್, ನೀವು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಏನಾದರೂ ಕೆಲವೊಂದಿಷ್ಟು ಪ್ರಶ್ನೆಗಳಿರುತ್ತಲ್ವ, ನನ್ನನ್ನು ಕೇಳಬೇಕು, ಈ ಥರದ ಒಂದಿಷ್ಟು ಕೇಳಬೇಕು ಅಂತ. ಆಲ್ರೆಡಿ ನಾನು ಲೈವಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ ಕೇಳ್ತಕ್ಕಂಥ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಿದ್ದೀನಿ. ಇನ್ನು ಫ್ರೈಡೇ ಅಥವಾ ಸ್ಯಾಟರ್ಡೆ ಲೈವ್ ಬರಬೇಕಂತ ಅನ್ಕೋತಾ ಇದ್ದೀನಿ. ಹಾಗೆ ಲೈವ್ ಬಂದಾಗ ತಾವ್ಯಾರಾದರೂ ಏನಾದರೂ ಕ್ವಶನ್ಸ್ ಕೇಳಬೇಕು ಅಂತ ಇದ್ದರೆ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಕ್ವಶನನ್ನು ಕೇಳಿರಿ ಸ್ನೇಹಿತರೆ. ಅವೆಲ್ಲ ಕ್ವಶನನ್ನು ನಾನೊಂದು ಬುಕ್ಕಲ್ಲಿ ತಗೊಂಡು ತಮಗೆ ಖಂಡಿತವಾಗಿ ರಿಪ್ಲೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸರಿ ಸ್ನೇಹಿತರೆ, ಹೋಗಿ ಬರೋದಾ? ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್, ನಮಸ್ಕಾರ.